ಸ್ನೇಹಿತರೆ ನಮಸ್ಕಾರ. ಈ ಬಾರಿ ಪ್ರಧಾನಮಂತ್ರಿಯಾಗಿ ಮೋದಿ ಪ್ರಮಾಣ ವಚನವನ್ನು ಸ್ವೀಕರಿಸೋದಿಲ್ವಾ? ಇಂಥದ್ದೊಂದು ಪ್ರಶ್ನೆ ಈಗ ಮೂಡ್ತಾ ಇದೆ. ಹೌದು, NDAಗೆ ಸರಿಸುಮಾರು 295 ಸ್ಥಾನಗಳಲ್ಲಿ ಈಗಾಗಲೇ ಗೆಲುವು ಸಿಕ್ಕಿದೆ, ಬಹುಮತ ಸಿಕ್ಕಿದೆ ಅಂತಲೇ ಹೇಳಿ ಅಂದ್ಕೊಳ್ಳೋಣ. ಅದರಲ್ಲಿ BJP 244, Congress ಹೆಚ್ಚು ಕಡಿಮೆ 99, 100 ಅಂತ ಹೇಳಿ ಅಂದ್ಕೊಂಡ್ರು ಕೂಡ, ಬಟ್ ಇಲ್ಲಿ BJPಯ ಸಾಧನೆ ಕಳಪೆ, ಅದರಲ್ಲೇನು ಡೌಟೇ ಇಲ್ಲ. ಜೊತೆಗೆ NDA ಅಂದ್ಕೊಂಡಿದ್ದೇನು 400ಕ್ಕೂ ಹೆಚ್ಚು ಸ್ಥಾನಗಳು ಬರಬೇಕು ಅಂತ ಹೇಳಿ 300 ಕೂಡ ದಾಟಿಲ್ಲ. ಹೀಗಾಗಿ ಮೋದಿ ಪ್ರಧಾನಮಂತ್ರಿ ಆಗೋದಿಲ್ವಾ ಅನ್ನುವಂಥ ಒಂದು ಚರ್ಚೆ ಶುರುವಾಗಿದೆ. ಜೊತೆಗೆ BJPಗೆ ಇಬ್ಬರೇ ಇಬ್ಬರು ನಾಯಕರು ಈಗ ಓಕೆ ಅಂತೇಳಿ ಹೇಳದೇ ಇದ್ರೆ, ಅದರಲ್ಲೂ BJP ಅನ್ನೋದಕ್ಕಿಂತಲೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಇಬ್ಬರು ನಾಯಕರು ಓಕೆ ನೀವು ಪ್ರಧಾನಿ ಆಗಿ ಅಂತೇಳಿ ಹೇಳದೇ ಇದ್ರೆ ಸಾಧ್ಯನೇ ಇಲ್ಲ, ಪ್ರಧಾನಮಂತ್ರಿಯಾಗಿ ಮೋದಿ ಪ್ರಮಾಣ ವಚನವನ್ನು ಸ್ವೀಕರಿಸೋಕೆ ಸಾಧ್ಯನೇ ಇಲ್ಲ ಅನ್ನೋದು. ಜೊತೆಗೆ ಉತ್ತರ ಪ್ರದೇಶದ ಮತದಾರರು ಯೋಗಿ ಮತ್ತು ಮೋದಿ ಹಾಗೇನೆ ಅಮಿತ್ ಶಾ ಹೀಗೆ ಹಲವಾರು ನಾಯಕರೇನಿದ್ದಾರೆ ನೋಡಿ, BJP ಹಲವಾರು ನಾಯಕರು, ಅವರಿಗೆ ಸರಿಯಾಗಿ ಪಾಠ ಕಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅತಿಯಾದಂಥ ಆತ್ಮವಿಶ್ವಾಸ ಮತ್ತು ನಾವೇ ಸರ್ವಾಧಿಕಾರಿಗಳು ಅನ್ನುವಂಥ ಧೋರಣೆ, ಇದು ಈಗ ಅಕ್ಷರಶಃ NDAಗೆ ದೊಡ್ಡ ಹೊಡೆತವನ್ನು ಕೊಟ್ಟಿದೆ. ಸೊ that 294, 95, ಒಟ್ಟಿನಲ್ಲಿ 300 ಒಳಗಡೆ ಬಂದು ನಿಲ್ಲೋದಂತೂ ಕನ್ಫರ್ಮ್ ಆಗಿದೆ. ಹೀಗಾಗಿ ಈ ಬಾರಿ ಬಂದಿರುವಂಥ ಫಲಿತಾಂಶ BJPಗೆ ಅಕ್ಷರಶಃ ಒಂದು ನೀತಿ ಪಾಠ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಅಹಂಕಾರ ಇಳಿಸುವಂತಹ ಒಂದು ಸಂದೇಶ ಅಂತಲೂ ಕೂಡ ಈಗ ಎಲ್ಲರೂ ಕೂಡ ಬಣ್ಣಿಸ್ತಿದ್ದಾರೆ. ಅದರ ಜೊತೆಗೆ ಪ್ರಮುಖವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇದು ಮೂಗುದಾರ ಹಾಕುವಂತಹ ಒಂದು ಸನ್ನಿವೇಶ ಅನ್ನೋದು ಕೂಡ ಸತ್ಯ. ಯಾಕೆ ಅದನ್ನೇ ಹೇಳ್ತಾ ಹೋಗ್ತೀನಿ ನೋಡಿ. ಈ ಬಾರಿಯ ಲೋಕಸಭೆ ಚುನಾವಣೆಯ ಫಲಿತಾಂಶ ಬಹುಶಃ ಎಕ್ಸಿಟ್ ಪೋಲ್ಗಳು ತಲೆ ಕೆಳಗಾಗುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ಎಕ್ಸಿಟ್ ಪೋಲ್ಗೂ ಫಲಿತಾಂಶಕ್ಕೂ ಸಂಬಂಧನೇ ಇಲ್ಲ. ನೈಜ ಫಲಿತಾಂಶದಲ್ಲಿ ಭಾರಿ ವ್ಯತ್ಯಾಸ ಕಂಡು ಬಂದಿದೆ. ಇದು ಒಂದು ರೀತಿಯಲ್ಲಿ ಪೇಯ್ಡ್ ಎಕ್ಸಿಟ್ ಪೋಲ್ ಅಂತ ಹೇಳಿ ಕಾಂಗ್ರೆಸ್ ಏನು ಆರೋಪ ಮಾಡಿತ್ತು ನೋಡಿ, ಅದು 100ಕ್ಕೆ 100 ಸತ್ಯ ಅನ್ನೋ ರೀತಿಯಲ್ಲಿ ಇದೆ. BJP ಸ್ವಂತ ಬಲದಿಂದ ಸರ್ಕಾರ ರಚಿಸುವಂಥ ಅವಕಾಶ ಅಕ್ಷರಶಃ ಕಳೆದುಕೊಂಡಿದೆ. ಇದೀಗ 5 ವರ್ಷಗಳ ಕಾಲ ಅಧಿಕಾರ ನಡೆಸೋದಕ್ಕೆ ಇತರೆ ಪಕ್ಷಗಳನ್ನು ಅವಲಂಬಿಸಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ. ಚೂರು ಯಾಮಾರಿದ್ರೂ ಕೂಡ ಕಾಂಗ್ರೆಸ್ ಅಥವಾ india ಒಕ್ಕೂಟ, indi ಒಕ್ಕೂಟ ಏನು ಹೇಳ್ತೀರಲ್ಲ, india, ಇದು ಬಂದು ಅಧಿಕಾರಕ್ಕೆ ಕೂರುವಂತಹ ಸಾಧ್ಯತೆಯೂ ಕೂಡ ಇದೆ. ಅದನ್ನು ಕೂಡ ತಳ್ಳಿ ಹಾಕುವ ಹಾಗಿಲ್ಲ. ಇದು BJPಗೆ ದೊಡ್ಡ ಹಿನ್ನಡೆ. ಅದರಲ್ಲೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಜೋಡಿ, ಈ ಚಾಣಕ್ಯರ ಜೋಡಿ ಅಂತ ಏನೇನು ಕಳೀತಿದ್ರಲ್ಲ, ಜೋಡೆತ್ತುಗಳು ಅಂತೇಳಿ, ಇವರಿಗೆ ದೊಡ್ಡ ಮುಖಭಂಗ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆ ಎಲ್ಲದಕ್ಕೂ ಕೂಡ ಇಲ್ಲಿ ಮೈತ್ರಿ ಪಕ್ಷಗಳ ಬೆಂಬಲ ಅತಿ ಮುಖ್ಯ. ಅವರೇನಾದರೂ ಸ್ವಲ್ಪ ಆಟ ಆಡಿದ್ರು ಕೂಡ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ NDA ಅಧಿಕಾರದಲ್ಲಿ ಬರೋದಿಲ್ಲ, ಜೊತೆಗೆ ಮೋದಿ ಅಧಿಕಾರದ ಗದ್ದುಗೆಯನ್ನು ಏರೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಪ್ರಸ್ತುತ ಫಲಿತಾಂಶ 290ರಿಂದ 300 ಒಳಗಡೆ NDA ಬರೋದು ಸ್ಪಷ್ಟ ಅಂತೇಳಿ ಕಾಣಿಸ್ತಿದೆ. ಇನ್ನು BJP 240ರ ಆಸುಪಾಸಿನಲ್ಲೇ ಇರುತ್ತೆ. ಇತ್ತ india ಒಕ್ಕೂಟ ಏನಿದೆ, IND, indi ಒಕ್ಕೂಟ ಅಥವಾ india, ಇದು 230ರಿಂದ 240, 245ರವರೆಗೂ ಕೂಡ ಹೋಗ್ಬೋದು ಅನ್ನುವಂಥದ್ದು ಸಾಧ್ಯತೆ ಕಾಣಿಸ್ತಿದೆ.
ಇನ್ನು ಇತರೆ ಪಕ್ಷಗಳು ಒಟ್ಟಾರೆ ಒಂದು 20, 17ರಿಂದ 20 ಒಳಗಡೆ ಬರುತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಒಂದು ಲೆಕ್ಕಾಚಾರ. ಹೀಗಿರುವಾಗ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವುದು ಮ್ಯಾಜಿಕ್ ನಂಬರನ್ನು ತಲುಪೋದಕ್ಕೆ ಈಗ ಸದ್ಯಕ್ಕಂತೂ NDAಗೆ ಏನೂ ಸಮಸ್ಯೆ ಇಲ್ಲ, NDA ಒಕ್ಕೂಟನೇ ಇದ್ದರೆ ಏನೂ ಸಮಸ್ಯೆ ಇಲ್ಲ. ಬಟ್ ಇಬ್ಬರು ಏನಾದರೂ ಕೈ ಕೊಟ್ಟರೆ ಮೋದಿ ಯಾವ ಕಾರಣಕ್ಕೂ ಕೂಡ ಪ್ರಧಾನಮಂತ್ರಿ ಆಗೋದಿಲ್ಲ. ಜೊತೆಗೆ india ಒಕ್ಕೂಟದ ಬದಲಿಗೆ NDA ಒಕ್ಕೂಟನೇ ಅಧಿಕಾರಕ್ಕೆ ಏರ್ತು ಅಂತ ಇಟ್ಕೊಳ್ಳಿ, ಅವ್ರು ಏನು ಹೇಳ್ತಾರೆ ಆ ಎರಡು ಪಕ್ಷದವರು, ಇಲ್ಲ ನೀವು ಪ್ರಧಾನಮಂತ್ರಿಯಾಗಿ ಮೋದಿಯನ್ನ ಮಾಡಬಾರ್ದು, ನಮ್ಮಲ್ಲಿ ಯಾರಾದರೂ ಒಬ್ಬರನ್ನ ನೀವು ಪ್ರಧಾನಿ ಮಾಡೋದಾದ್ರೆ ಆಗ ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು ಅಂದ್ರೆ ರಾಜಕೀಯದಲ್ಲಿ ತೀವ್ರ ಸಂಚಲನ ನಡೆಯೋದಂತೂ ಸ್ಪಷ್ಟ. ಆಗ ಪ್ರಧಾನಮಂತ್ರಿ ಹುದ್ದೆಯಿಂದ ಮೋದಿ ಕೆಳಗಿಳಿಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬರ್ತದೆ. ಇದು ರಾಜಕೀಯದ ದೊಡ್ಡ ಸಂಚಲನಕ್ಕೂ ಕೂಡ ಕಾರಣ ಆಗ್ತದೆ. ಯಾಕೆ ಹೇಳ್ತೀನಿ ನೋಡಿ. ಪ್ರಮುಖವಾಗಿ ಈಗ nitish kumar ಅವರ ಕೈಯಲ್ಲಿ ಈ ಕೇಂದ್ರ ಸರ್ಕಾರದ ಭವಿಷ್ಯ ಮತ್ತು ಮೋದಿಯ ಭವಿಷ್ಯ ನಿಂತಿದೆ ಅನ್ನೋದು ವಾಸ್ತವ. ಬಹುಶಃ ಇಂಥದ್ದೊಂದು ದಿನ ಬರುತ್ತೆ ಅಂತ ಹೇಳ್ಬಿಟ್ಟು nitish kumar ಕಲ್ಪನೆ ಮಾಡಿರ್ಲಿಕ್ಕಿಲ್ಲ, BJP ನಾಯಕರು ಕೂಡ ಕಲ್ಪನೆ ಮಾಡಿರ್ಲಿಕ್ಕಿಲ್ಲ. ಇನ್ನೊಬ್ಬ ನಾಯಕ ಇಲ್ದೆಲ್ಲದಕ್ಕೂ ಕೂಡ ಅನಿವಾರ್ಯ ಆಗಿರುವಂಥ ಇನ್ನೊಬ್ಬ ನಾಯಕನಿದ್ದಾನಲ್ಲ, ಆತನು ಕೂಡ ಬಹುಶಃ ಕಲ್ಪನೆ ಮಾಡಿರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಆ ಪಕ್ಷದ ಬೆಂಬಲವೂ ಕೂಡ ಅನಿವಾರ್ಯತೆ. ಈಗ ಮೊದಲಿಗೆ nitish kumar ಕಥೆಯನ್ನ ನೋಡೋದಾದ್ರೆ, BJP ಬಹುಮತವನ್ನು ಪಡೆಯದ ಕಾರಣ ಸರ್ಕಾರ ರಚಿಸೋದಕ್ಕೆ NDA ಪಕ್ಷಗಳನ್ನ ಅವಲಂಬಿಸಲೇಬೇಕು. ಸದ್ಯಕ್ಕೆ ಎಲ್ಲರ ಕಣ್ಣಿರೋದು ಬಿಹಾರದ JDU ನಾಯಕ nitish kumar ಮೇಲೆ. ಯಾಕಂದ್ರೆ ಕಳೆದ 2 ವರ್ಷಗಳಲ್ಲಿ ಬಿಜೆಪಿಯನ್ನ ಬಿಟ್ಟು RJD ಸೇರಿ ಲೋಕಸಭೆ ಚುನಾವಣೆ ವೇಳೆಗೆ ಮತ್ತೆ ಬಿಜೆಪಿಗೆ ಜಂಪ್ ಆಗಿದ್ರು ಇದೇ nitish kumar. ಇದೇ ಕಾರಣದಿಂದ ಮತ್ತೆ ಬಿಜೆಪಿ ಕೈಕೊಟ್ಟರೂ ಕೂಡ ಅನುಮಾನ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಈಗ ಓಕೆ, ನಾವು NDA ಜೊತೆಗೆ ಇರ್ತೀವಂತ ಹೇಳಿ ಹೇಳಿ ಒಂದು ವೇಳೆ ತಮ್ಮ ಡಿಮ್ಯಾಂಡ್ಗಳು, ಒಂದಷ್ಟು ಡಿಮ್ಯಾಂಡ್ಗಳ ಪಟ್ಟಿಯನ್ನು ಇಟ್ಟೇ ಇಡ್ತಾರೆ. ಆ ಡಿಮ್ಯಾಂಡ್ಗಳಲ್ಲಿ ಯಾವುದಾದ್ರೂ ಆಚೆ ಈಚೆ ಆಯ್ತು ಅಂತ ಹೇಳಿದ್ರು ಕೂಡ ಹೊರಗಡೆ ಬರ್ತೀವಿ ಅನ್ನುವಂಥ ಬೆದರಿಕೆ ಹಾಕ್ತಾರೆ. ಇದಲ್ಲದೆ ಲೋಕಸಭೆ ಚುನಾವಣೆಗೂ ಮುನ್ನ RJD ನಾಯಕ ತೇಜಸ್ವಿ ಯಾದವ್ ಫಲಿತಾಂಶ ಹೊರ ಬೀಳ್ತಿದ್ದಂತೆ nitish kumar India ಒಕ್ಕೂಟಕ್ಕೆ ಮತ್ತೆ ಮರಳ್ತಾರೆ ಅಂತೇಳಿ ಹೇಳಿರೋದು, ಹಾಗೇನೆ ಶರದ್ ಪವಾರ್ ಈ ಮಾತುಕತೆಯ ಮುಂದಾಳತ್ವವನ್ನು ವಹಿಸಿರೋದು ಬಹುಶಃ ಬಿಜೆಪಿ ಪಾಳ್ಯದಲ್ಲಿ ಇದು ಆತಂಕಕ್ಕೂ ಕೂಡ ಕಾರಣ ಆಗಬಹುದು. NDA ಒಂದು ರೀತಿಯಲ್ಲಿ NDA ಒಕ್ಕೂಟ ಮುರಿದು ಬೀಳಬಹುದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಬಟ್ ಏನ್ ಬೇಕಾದ್ರೂ ಆಗ್ಬೋದು. ಯಾಕಂತ ಹೇಳಿದ್ರೆ ಪ್ರಸ್ತುತ JDU 14 ಸ್ಥಾನಗಳನ್ನ ಪಡ್ಕೊಂಡಿದೆ ಅಂತೇಳಿ. ಇನ್ನು ನಿತೀಶ್ ಮತ್ತು ನಾಯ್ಡು ಅವರನ್ನ ಶರದ್ ಪವಾರ್ ಸಂಪರ್ಕ ಮಾಡಿದ್ದಾರೆ. ನಾಯ್ಡುನ ಯಾಕೆ ಸಂಪರ್ಕ ಮಾಡಿದ್ರು? ನಾಯ್ಡು ಯಾರು? ಅದೇ ಇಂಟ್ರೆಸ್ಟಿಂಗ್ ವಿಚಾರ. ಆಂಧ್ರ ಪ್ರದೇಶದಲ್ಲಿ ವಿಧಾನಸಭೆ ಚುನಾವಣೆಯು ನಡೀತು, ಜೊತೆಗೆ ಲೋಕಸಭೆ ಚುನಾವಣೆಯು ಕೂಡ ನಡೀತು. ಆಂಧ್ರ ಪ್ರದೇಶದ ಈ ವಿಧಾನಸಭೆ ಚುನಾವಣೆಯಲ್ಲಿ TDP 132 ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಅಭೂತಪೂರ್ವವಾದಂತಹ ಒಂದು ಜಯವನ್ನು ಸಾಧಿಸಿದೆ. ಹೇಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ತೋ ಅದೇ ರೀತಿ ಇಲ್ಲೂ ಕೂಡ ಗೆದ್ದಿದೆ. ಸೊ that ಇಲ್ಲಿ ಆರಾಮಾಗಿ TDP ಅಧಿಕಾರಕ್ಕೆ ಬರ್ತಿದೆ. TDPಯ ನೇತೃತ್ವವನ್ನು ವಹಿಸಿರೋದು ಬೇರೆ ಯಾರು ಅಲ್ಲ, ಇದೇ ಚಂದ್ರಬಾಬು ನಾಯ್ಡು.
ಚಂದ್ರಬಾಬು ನಾಯ್ಡು ರಾಜಕೀಯದ ಹಲವಾರು ಏಳು ಬೀಳುಗಳನ್ನು ಕಳೆದ 5 ವರ್ಷಗಳಲ್ಲಿ ಕಂಡಿದ್ದಾರೆ. ಜೈಲಿಗೂ ಕೂಡ ಹೋಗಿ ಬಂದಿದ್ದಾರೆ. ಅವಮಾನ ಅಪಮಾನ ಎಲ್ಲವನ್ನು ಕೂಡ ಎದುರಿಸಿದ್ದಾರೆ. ಬಟ್ ಹಠ ಕಟ್ಟಿ ಟೊಂಕ ಕಟ್ಟಿ ನಿಂತ ಪರಿಣಾಮ ಇವತ್ತು ಈ 20, 15, 8 ಈ ಸ್ಥಾನಗಳನ್ನು ಬೇರೆ ಪಕ್ಷಗಳು ಪಡೆದುಕೊಂಡಿದ್ರೆ 132 ಸ್ಥಾನಗಳನ್ನು ಇಲ್ಲಿ TDP ಪಡೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ಎಲ್ಲಿಂದ ಎಲ್ಲಿಗೆ ವ್ಯತ್ಯಾಸ ಗಮನಿಸಿ. ಈ ಮೂಲಕ ಅಭೂತಪೂರ್ವವಾದಂಥ ಜಯವನ್ನು ಸಾಧಿಸಿದ್ದಾರೆ. ಇನ್ನು ಫಲಿತಾಂಶದ ಬೆನ್ನಲ್ಲೇ ಶರದ್ ಪವಾರ್ ಇವರಿಬ್ಬರನ್ನು ಕೂಡ ಭೇಟಿ ಮಾಡಿದ್ದಾರೆ. ಯಾರನ್ನ? ನಿತೀಶ್ ಕುಮಾರ್ನ ಮತ್ತೆ TDP ನಾಯಕ ಚಂದ್ರಬಾಬು ನಾಯ್ಡು ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಯಾಕೆ? 2019ರ ಚುನಾವಣೆಯಲ್ಲಿ ಚಂದ್ರಬಾಬು ನಾಯ್ಡು ಅವರು ತೃತೀಯ ರಂಗದ ನೇತೃತ್ವವನ್ನು ವಹಿಸಿದ್ರು. ಆದರೆ 24ರ ಚುನಾವಣೆಗೂ ಮುನ್ನ ಮತ್ತೆ ಅವರು NDAಗೆ ವಾಪಸ್ ಹೋಗ್ತಾರೆ. ಇದೀಗ ಜನಸೇನಾ, BJP ಹಾಗೂ TDP Andhra ಪ್ರದೇಶದ ವಿಧಾನಸಭೆ ಚುನಾವಣೆಯಲ್ಲಿ ಭರ್ಜರಿಯಾಗಿ ಜಯ ಸಾಧಿಸಿದೆ. TDP ಒಂದೇ ಪಕ್ಷ 120ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಅಚ್ಚರಿಯನ್ನು ಮೂಡಿಸಿದೆ. ಈ ನಂಬರ್ಸ್ ಇನ್ನೂ ಕೂಡ ಹೆಚ್ಚಾಗ್ತಿದೆ. TDP ದೊಡ್ಡ ಪಕ್ಷ ಆಗಿರೋದ್ರಿಂದ ಹಾಗೂ ಮ್ಯಾಜಿಕ್ ನಂಬರ್ ದಾಟಿರೋದ್ರಿಂದ ಮೈತ್ರಿ ಮುರಿದುಕೊಂಡ್ರೂ ಕೂಡ ಸರ್ಕಾರ ನಡೆಸೋದಕ್ಕೆ ಏನೂ ಕೂಡ ಭಯವಿಲ್ಲ. ಇದೇ ಕಾರಣದಿಂದ ಬಿಜೆಪಿಗೆ nitish kumar ಮತ್ತು ಚಂದ್ರಬಾಬು ನಾಯ್ಡು ಮುಂದಿನ ದೊಡ್ಡ ತಲೆನೋವಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇವರು ಇಡುವಂಥ ಡಿಮ್ಯಾಂಡ್ ಮೇಲೇನೆ ಸರ್ಕಾರ ನಿಂತಿದೆ ಅನ್ನೋದು. ಜೊತೆಗೆ ಆಂಧ್ರದಲ್ಲಿ ಪ್ರಮುಖವಾಗಿ ಈಗಾಗಲೇ ಚಂದ್ರಬಾಬು ನಾಯ್ಡು ಇಂಡಿಪೆಂಡೆಂಟ್ ಆಗಿ ಹೋಗಿ ಸರ್ಕಾರವನ್ನು ರಚನೆ ಮಾಡಬಹುದು. ಯಾವುದೇ ಸಂಕೋಚ ಇಲ್ಲ ಅಥವಾ ಯಾವುದೇ ಸಮಸ್ಯೆಯೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ TDP 144 ಶಾಸಕಾಂಗ ಸ್ಥಾನಗಳಲ್ಲಿ ಸ್ಪರ್ಧಿಸಿ 130ಕ್ಕೂ ಹೆಚ್ಚು ಕಡೆ ಗೆದ್ದಿದೆ. ಆಲ್ರೆಡಿ ಸ್ಪರ್ಧಿಸಿದಂಥ 10ಕ್ಕೂ ಹೆಚ್ಚು ಸ್ಥಾನಗಳ ಪೈಕಿ 8 ಮಾತ್ರ BJP ಗೆದ್ದಿದೆ. ಇನ್ನು 21 ಸ್ಥಾನಗಳಲ್ಲಿ ಜನಸೇನಾ ಗೆಲುವನ್ನು ಸಾಧಿಸಿದೆ. ಇದರೊಂದಿಗೆ ಮೈತ್ರಿಕೂಟ 165ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಆಂಧ್ರದಲ್ಲಿ ಉತ್ತಮ ಯಶಸ್ಸನ್ನು ಸಾಧಿಸುವುದರ ಜೊತೆಗೆ ಕೇಂದ್ರದ NDA ಮೈತ್ರಿಕೂಟದ ಜೊತೆಗೆ ಅಧಿಕಾರವನ್ನು ಹಿಡಿಬೇಕು ಅನ್ನುವಂತಹ ಚಿಂತನೆ ಆರಂಭದಲ್ಲಿತ್ತು. ಬಟ್ ಈಗ ಆ ರೀತಿ ಇಲ್ಲ. ಯಾಕೆ? ವಾಜಪೇಯಿ ಪ್ರಧಾನಿಯಾಗಿದ್ದಂಥ ಅವಧಿಯಲ್ಲಿ ನಾಯ್ಡು NDA ಸಂಚಾಲಕರಾಗಿದ್ದರು. ಸದ್ಯ NDA ಸಂಚಾಲಕ ಹುದ್ದೆಯನ್ನು ಬಾಬು ಅವರಿಗೆ ವಹಿಸುವುದಕ್ಕೆ BJP ನಾಯಕತ್ವ ಚಿಂತನೆಯನ್ನು ನಡೆಸಿದೆ. ಪ್ರಸ್ತುತ NDAಯಲ್ಲಿ BJP ನಂತರ TDP ಅತಿ ಹೆಚ್ಚು MP ಸ್ಥಾನಗಳನ್ನು ಹೊಂದಿರುವಂಥ ಪಕ್ಷ ಆಗಿರೋದ್ರಿಂದ ನಿತೀಶ್ ನೇತೃತ್ವದ JDU ನಂತರದ ಸ್ಥಾನದಲ್ಲಿ ಇದೆ. ಇದರೊಂದಿಗೆ ಇತರೆ ಪಕ್ಷಗಳನ್ನು NDAಗೆ ಕರೆತರೋದಕ್ಕೂ ಮುಂದಾದರೆ ಬಾಬು ಅವರಿಗೆ ಸಂಚಾಲಕ ಜವಾಬ್ದಾರಿಯನ್ನು ವಹಿಸುವಂತೆ ಕಾಣಿಸ್ತಿದೆ. ಜೊತೆಗೆ NDA ಸಂಚಾಲನ ಜವಾಬ್ದಾರಿಗಳ ಕುರಿತು ಈಗಾಗಲೇ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರು ಬಾಬು ಅವರ ಜೊತೆಗೆ ಚರ್ಚೆಯನ್ನು ನಡೆಸಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಭರ್ಜರಿ ಗೆಲುವಿಗೆ ಅವರನ್ನು ಅಭಿನಂದನೆ ಮಾಡೋದ್ರ ಜೊತೆಗೆ ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದಾರೆ. ಆಲ್ರೆಡಿ ಕಾಲ್ ಮಾಡಿ ಅನ್ನುವಂಥ ಮಾಹಿತಿ ಇದೆ. ಬಟ್ ಆದರೆ ಇವರಿಬ್ಬರನ್ನ ಈಗ ಆಲ್ರೆಡಿ ಕಾಂಗ್ರೆಸ್ ನಾಯಕರು ಕೂಡ ಸಂಪರ್ಕ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಕಾಂಗ್ರೆಸ್ ನಾಯಕರು ಸಂಪರ್ಕ ಮಾಡಿ, ಜೊತೆಗೆ ಶರದ್ ಪವಾರ್ ಅವರು ಹಾಗೆಯೇ indi ಒಕ್ಕೂಟದ ಇನ್ನಿತರ ನಾಯಕರು ಕೂಡ ಸಂಪರ್ಕ ಮಾಡಿ, ಇನ್ನು ನಿಮ್ಮನ್ನೇ ಪ್ರಧಾನಿ ಮಾಡ್ತೀನಿ, ನಿತೀಶ್ ಕುಮಾರ್ಗೆ ಒಂದು ಆಫರನ್ನು ಕೊಡ್ಬೋದು, ನಿಮ್ಮನ್ನೇ ಪ್ರಧಾನಮಂತ್ರಿ ಮಾಡ್ತೀನಿ, ಚಂದ್ರಬಾಬು ನಾಯ್ಡು ಉಪ ಪ್ರಧಾನಮಂತ್ರಿ ಆಗಲಿ, ಅಥವಾ ನೀವಿಬ್ಬರೇ ಮಾತಾಡಿಕೊಂಡು ನೀವೇ ಯಾರಾದರೂ ಒಬ್ಬರು ಪ್ರಧಾನಿಯಾಗಿ ನಾವು ನಿಮಗೆ ಬೆಂಬಲವಾಗಿ ನಿಲ್ತೀವಿ ಅಂತೇಳಿ ಹೇಳಿದ್ರು ಕೂಡ ಅಚ್ಚರಿ ಇಲ್ಲ. ಆಮೇಲೆ BJP ಇನ್ನೂ ಕೂಡ ಸ್ಥಾನ ಏನಾದರೂ ಕುಸ್ತು ಬಿಟ್ಟರೆ ಉಂಟಲ್ಲ, ಈಗಿರುವಂಥ ಸ್ಥಾನಕ್ಕಿಂತ ಇನ್ನೂ ಕೂಡ ಕಡಿಮೆ ಆದರೆ ಉಂಟಲ್ಲ, ಅದು ಇನ್ನೂ ಕೂಡ ಅಪಾಯ. ಬಟ್ ಓವರಾಲ್ ಆಗಿ ಒಂದು ತಿಳ್ಕೊಬೇಕು, ನಾವೇ ಸರ್ವಾಧಿಕಾರಿಗಳು, ನಮ್ಮದೇ ಎಲ್ಲ, ನಮ್ಮನ್ನ ಬೀಳಿಸೋರು, ನಮ್ಮನ್ನ ಎದುರು ಹಾಕಿಕೊಂಡು ಬದುಕೋರು ಒಬ್ಬರು ಕೂಡ ಇಲ್ಲ. ನಾವು ಹೇಳಿದಂತೆಯೇ ಎಲ್ಲರೂ ಕೂಡ ಕೇಳಬೇಕು, ನಾವು ಹೇಳಿದಂತೆಯೇ ಎಲ್ಲರೂ ಕೂಡ ನಡಿಬೇಕು ಅನ್ನುವಂತಹ ಅಹಂಕಾರ, ದರ್ಪ, ದೌಲತ್ತು, ಜೊತೆಗೆ ಸರ್ವಾಧಿಕಾರಿ ಧೋರಣೆ ಇವೆಲ್ಲದೂ ಕೂಡ ಇತ್ತು ನೋಡಿ ಮೋದಿ, ಅಮಿತ್ ಶಾ ಮತ್ತು ಇನ್ನಿತರ ನಾಯಕರಿಗೆ. ಅವ್ರು ಹೇಳಿದ್ದೇ ಆಗಬೇಕು ಅನ್ನುವಂಥ ಇತ್ತು ಕೊಡಿ. ಅವೆಲ್ಲದಕ್ಕೂ ಕೂಡ ಕೊನೆ ಮೊಳೆ ಹೊಡೆಯುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ. ಇದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ಸ್ ಕೂಡ ಇದೆ. ನಿತಿನ್ ಗಡ್ಕರಿ ಅವರನ್ನ RSSನ ನಾಯಕರು ಸಂಪರ್ಕ ಮಾಡಿ ನೀವೇ ಪ್ರಧಾನಿಯಾಗಿ ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ ಅಂತ ಹೇಳಿ. ಹೀಗಾಗಿ ಪ್ರಧಾನಮಂತ್ರಿ ಹುದ್ದೆಗೆ ಏರಿದ ಬಳಿಕ ಈ ಮೋದಿ ಅವರಲ್ಲಿ ಕಾಣಿಸಿಕೊಂಡಂತಹ ಕೆಲವೊಂದು ಬದಲಾವಣೆಗಳನ್ನ ಯಾರೂ ಕೂಡ ಅರಗಿಸಿಕೊಳ್ತಿಲ್ಲ. ಇನ್ಫ್ಯಾಕ್ಟು ಉತ್ತರ ಪ್ರದೇಶದಲ್ಲಿ ಇಷ್ಟು ಸ್ಥಾನಗಳು ಕಡಿಮೆ ಬರೋದಕ್ಕೆ ಇಲ್ಲಿ ಯೋಗಿ ಕಳಿಸಿದಂಥ ಒಂದಷ್ಟು ಹೆಸರುಗಳನ್ನು ಬದಲಾಯಿಸಿ ಮೋದಿ ಮತ್ತು ಅಮಿತ್ ಶಾ ಬೇರೆಯವರಿಗೆ ಟಿಕೆಟ್ ಕೊಟ್ಟಿದ್ದು ಕೂಡ ಕಾರಣ ಆಯಿತು ಅನ್ನೋದನ್ನ ಚರ್ಚೆಗಳು ನಡೀತಿದ್ದಾವೆ. ಯೋಗಿಯನ್ನ ಕಂಪ್ಲೀಟ್ ಆಗಿ ಸೈಡ್ಲೈನ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಮೇಲಿಂದ ಮೇಲೆ. ಯಾಕಂತ ಹೇಳಿದ್ರೆ ಮುಂದಿನ ಪ್ರಧಾನಿ ಅವರೇ ಆಗ್ತಾರೆ ಅಂತ ಹೇಳಿ. ಬಟ್ ಆದರೆ ಅದು ಕೂಡ ಈಗ UPಯಲ್ಲಿ ಯಾವ ರೀತಿ ಹೊಡೆತ ಕೊಡ್ತು ಅನ್ನೋದನ್ನ ಬಹುಶಃ ನಾವು ಗಮನಿಸ್ಬೋದು. ಹೀಗಾಗಿ ಯಾವುದೇ ಚಿಕ್ಕ ವಿಚಾರವನ್ನಾದರೂ ಕೂಡ BJP neglect ಮಾಡಿದ್ದೆ ಈಗ ದೊಡ್ಡ ಪರಿಣಾಮವನ್ನು ಮತ್ತು ಮೋದಿ, BJP, Amit Shah ಮತ್ತು ಈ ಸರ್ವಾಧಿಕಾರಿ ಧೋರಣೆ ಇವೆಲ್ಲದರ ವಿರುದ್ಧವಾಗಿ ಜನರು ಕೊಟ್ಟಂಥ ತೀರ್ಪು ಅನ್ನುವಂಥ ಚರ್ಚೆ ಕೂಡ ನಡೀತಿದೆ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ಹೌದು ಅನ್ಸುತ್ತಾ, ಇಲ್ಲ ಅನ್ಸುತ್ತಾ, ಅಥವಾ BJP ಎಲ್ಲಿ ಎಡವುತ್ತಿದೆ, ಮೋದಿ ಎಲ್ಲಿ ಎಡವುತ್ತಿದ್ದಾರೆ ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.